ಸ್ನೇಹಿತರೆ, ನಿನ್ನೆಯಷ್ಟೇ ಮಾಜಿ ಸಚಿವ ಬಿಸಿ ಪಾಟೀಲ್ ಅವರ ಅಳಿಯ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಪ್ರೀತಿಸೋ ಮಡದಿ, ಹಣ, ಆಸ್ತಿ ಯಾವುದಕ್ಕೂ ಕಡಿಮೆಯಾಗಿರಲಿಲ್ಲ. ಆದರೆ ವಿಧಿ ಅವರ ಬಾಳಲ್ಲಿ ಬಹಳ ಕ್ರೂರವಾಗಿ ಆಟವಾಡಿದೆ. ಕೆಜಿ ಪ್ರತಾಪ್ ಕುಮಾರ್ ಅವರು ನಲವತ್ಮೂರನೇ ವಯಸ್ಸಿಗೆ ವಿಷ ಸೇವಿಸಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಹಾಗಾದ್ರೆ ಏನು ಈ ಪ್ರಕರಣ, ಸೂಸೈಡ್ ಮಾಡಿಕೊಳ್ಳುವಂಥದ್ದು ಏನಾಗಿತ್ತು, ಇದೆಲ್ಲವನ್ನ ನೋಡೋಣ. ಸ್ನೇಹಿತರೆ, ಕನ್ನಡದ ಕೌರವ ಎಂದೇ ಖ್ಯಾತರಾದ ಬಿಸಿ ಪಾಟೀಲ್ ಅವರು ವನಜ ಎಂಬುವರನ್ನ ಮದುವೆಯಾಗಿದ್ದಾರೆ. ಈ ದಂಪತಿಗಳಿಗೆ ಸೌಮ್ಯ ಹಾಗೂ ಸೃಷ್ಟಿ ಎಂಬ ಇಬ್ಬರು ಹೆಣ್ಣು ಮಕ್ಕಳು ಜನಿಸಿದ್ದಾರೆ. ಇನ್ನು ಪತ್ನಿ ವನಜ ಅವರು ಉತ್ತಮ ಸ್ಥಿತಿವಂತ ಕುಟುಂಬದಿಂದ ಬಂದವರು. ನೂರಾರು ಎಕರೆ ಜಮೀನನ್ನ ಹೊಂದಿದ್ರು. ಅಲ್ಲದೆ ಬಿಸಿ ಪಾಟೀಲ್ ಅವರಿಗೂ ಕೂಡ ಗಂಡು ಮಕ್ಕಳು ಇಲ್ಲದ ಕಾರಣ ತಮಗೂ ಅಳಿಯಾಗಿ ಬರುವವರು ಮನೆ ಮಗನಂತೆ ಇರಬೇಕು ಎಂಬ ಆಸೆಗಿರುತ್ತೆ. ಹೀಗಾಗಿ ಯಾರಿಗೋ ಮಗಳನ್ನ ಕೊಟ್ಟು ಮದುವೆ ಮಾಡೋದಕ್ಕಿಂತ ಗೊತ್ತಿರೋರಿಗೆ ಕೊಟ್ಟು ಮದುವೆ ಮಾಡಿದ್ರೆ ಮಗಳೂ ಕೂಡ ಖುಷಿಯಾಗಿರ್ತಾಳೆ ಎಂಬ ಆಲೋಚನೆಯಿಂದ ಹೆಂಡತಿಯ ತಮ್ಮ ಕೆಜಿ ಪ್ರತಾಪ್ ಕುಮಾರ್ ಎಂಬುವವರಿಗೆ ದೊಡ್ಡ ಮಗಳು ಸೌಮ್ಯಾಳನ್ನ ಕೊಟ್ಟು ಮದುವೆ ಮಾಡ್ತಾರೆ. ಎರಡ್ ಸಾವಿರದ ಎಂಟರಲ್ಲಿ ಮಗಳ ಮದುವೆಯನ್ನ ಅದ್ದೂರಿಯಾಗಿ ಮಾಡಿಕೊಡ್ತಾರೆ. ಆನಂತರ ಪ್ರತಾಪ್ ಮತ್ತು ಸೌಮ್ಯ ಬಹಳ ಸಂತೋಷವಾಗಿ ಇದ್ರು. ಎಲ್ಲವೂ ಚೆನ್ನಾಗಿತ್ತು. ಬಿಸಿ ಪಾಟೀಲ್ ಅವರು ಅಂದುಕೊಂಡಂತೆ ಅಳಿಯ ಪ್ರತಾಪ್ ಕುಮಾರ್ ಸ್ವಂತ ಮಗನಂತೆ ಇದ್ರು. ಇವರ ಜಮೀನು, ಹೊಲ, ಮನೆ ಕೆಲಸ ಎಲ್ಲವನ್ನ ಜವಾಬ್ದಾರಿಯುತವಾಗಿ ಮಾಡಿಸಿಕೊಂಡು ಹೋಗ್ತಾ ಇದ್ರು. ಇನ್ನು ಬಿಸಿ ಪಾಟೀಲ್ ಅವರು ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಾಗಲೂ ಕೂಡ ಮಾವನಿಗೆ ಬೆನ್ನೆಲುಬಾಗಿ ನಿಂತು ಬಹಳಷ್ಟು ಸಪೋರ್ಟನ್ನ ಮಾಡಿದ್ದರಂತೆ ಪ್ರತಾಪ್. ಹಣ, ಅಂತಸ್ತು ಎಲ್ಲವೂ ಇದ್ರೂ ಪ್ರತಾಪ್ ಅವರಿಗೆ ಒಂದು ಕೊರಗಿತ್ತಂತೆ. ಮದುವೆಯಾಗಿ ಹದಿನಾರು ವರ್ಷ ಕಳೆದರೂ ಮಗಳು ಸೌಮ್ಯಗೆ ಮಕ್ಕಳಾಗಿರಲಿಲ್ಲ. ಇದರಿಂದ ಸಹಜವಾಗಿ ಎಲ್ಲರಿಗೂ ಬೇಸರವಿತ್ತಂತೆ. ಆದರೆ ಪ್ರತಾಪ್ ಈ ವಿಚಾರವಾಗಿ ಬಹಳ ನೊಂದಿದ್ರಂತೆ. ಇನ್ನು ಅವರಿಗೆ ಬಾಡಿಗೆ ತಾಯ್ತನದ ಮೂಲಕ ಮಗು ಮಾಡಿಸಿಕೊಳ್ಳಬಹುದಲ್ಲ ಎಂಬ ಯೋಚನೆ ಬಂದಿತ್ತಂತೆ. ಇದೇ ಕಾರಣಕ್ಕಾಗಿ ವಕೀಲರು, ವೈದ್ಯರನ್ನೆಲ್ಲ ಭೇಟಿ ಮಾಡಿ ಬಾಡಿಗೆ ತಾಯ್ತನದ ಮೂಲಕ ಮಗು ಪಡೆಯುವ ತಯಾರಿಯನ್ನ ನಡೆಸಿದ್ರಂತೆ. ಆದ್ರೆ ಪ್ರತಾಪ್ ಅವರಿಗೆ ಏನನ್ನಿಸ್ತೋ ಏನೋ, ನಿನ್ನೆ ಇದ್ದಕ್ಕಿದ್ದಂತೆ ಹೋಗಿ ಸೂಸೈಡ್ ಮಾಡ್ಕೊಂಡಿದ್ದಾರೆ. ನಿನ್ನೆ ಬೆಳಿಗ್ಗೆ ಮಾವ, ಅಳಿಯ, ಮಗಳು ಎಲ್ಲರೂ ಒಟ್ಟಿಗೆ ಸೇರಿ ತಿಂಡಿಯನ್ನ ತಿಂದಿದ್ದಾರೆ. ಆನಂತರ ಅವರವರ ಕೆಲಸದಲ್ಲಿ ನಿರತರಾಗಿದ್ದಾರೆ. ಪ್ರತಾಪ್ ಅವರು ಊರಿಗೆ ಹೋಗಿ ಬರೋದಾಗಿ ಹೇಳಿದ್ರಂತೆ. ಇನ್ನು ಬಿಸಿ ಪಾಟೀಲ್ ಅವರು ಅವರ ಭಾಗದ ಕೆರೆಗಳಿಗೆ ಹೋಗಿ ಭೇಟಿ ನೀಡಿ ಬರುವಾಗ, ಅಂದ್ರೆ ಮಧ್ಯಾಹ್ನ ಒಂದು ನಲವತ್ತೈದರ ಸುಮಾರಿಗೆ ಪ್ರತಾಪ್ ಅವರ ಸಹೋದರ ಪ್ರಭುದೇವ್ ಅವರು ಕಾಲ್ ಮಾಡಿ ಪ್ರತಾಪ್ ಏನಾದ್ರೂ ನಿಮಗೆ ಸಿಕ್ಕಿದ್ನಾ ಅಂತ ಕೇಳಿದ್ರಂತೆ. ಆನಂತರ ಬಿಸಿ ಪಾಟೀಲ್ ಅವರು, ಹೌದು, ಬೆಳಿಗ್ಗೆ ಎಲ್ಲರೂ ಒಟ್ಟಿಗೆ ತಿಂಡಿ ಮಾಡಿದ್ವಿ, ಆಮೇಲೆ ನನ್ನ ಹತ್ರ ಇವತ್ತು ಊರಿಗೆ ಹೋಗಿ ಬರ್ತೀನಿ ಅಂತ ಹೇಳಿದ್ರು ಅಂತ ಹೇಳ್ತಾರೆ. ಆಗ ಪ್ರಭು ಹೇಳಿದ್ರಂತೆ, ಅದೇನೋ ಮಾತ್ರೆ ತಗೊಂಡಿದ್ದಾನೆ ಅಂತ ಸುದ್ದಿಗಿದೆ, ಅವನ ಫೋನ್ ಸ್ವಿಚ್ ಆಫ್ ಆಗಿದೆ, ಅದಕ್ಕೆ ಕಾಲ್ ಮಾಡಿದೆ, ಈ ಕೂಡಲೇ ಫೋನ್ ಟ್ರ್ಯಾಕ್ ಮಾಡಿಸಿ ಅಂತ ಪ್ರತಾಪ್ ಸಹೋದರ ಪ್ರಭು ಹೇಳಿದ್ದಾರೆ. ಈ ವಿಷಯವನ್ನ ಕೇಳಿ ಬಿಸಿ ಪಾಟೀಲ್ ಅವರಿಗೆ ಒಂದು ಕ್ಷಣ ಏನ್ ಮಾಡಬೇಕು ಅಂತಾನೆ ಗೊತ್ತಾಗ್ಲಿಲ್ವಂತೆ. ಅನಂತರ ಶಿವಮೊಗ್ಗ ಎಸ್ಪಿ ಮತ್ತು ಡಿಎಸ್ಪಿಗೆ ಕರೆ ಮಾಡಿ ಘಟನೆಯ ಬಗ್ಗೆ ತಿಳಿಸಿದ್ದಾರೆ. ಆನಂತರ ಅಳಿಯನಿಗೆ ಕಾಲ್ ಮಾಡಿದ್ರಂತೆ.
ಅಳಿಯ ಕಾಲನ್ನ ರಿಸೀವ್ ಮಾಡಿ ಮಾತನಾಡಿದ್ರಂತೆ. ಎಲ್ಲಿದ್ದೀಯಾ ಅಂತ ಕೇಳಿದಾಗ ಹೊನ್ನಳ್ಳಿ ಮಲೆಬೆನ್ನೂರು ಮಾರ್ಗದಲ್ಲಿದ್ದೀನಿ ಅಂತ ಹೇಳಿದ್ರಂತೆ. ಆದ್ರೆ ಮಾತು ಸ್ಪಷ್ಟವಾಗಿ ಇರ್ಲಿಲ್ವಂತೆ. ಅಷ್ಟೊತ್ತಿಗಾಗಲೇ ಪ್ರತಾಪ್ ವಿಷ ಸೇವಿಸಿಯೇ ಬಿಟ್ಟಿದ್ರು. ಆನಂತರ ಬಿಸಿ ಪಾಟೀಲ್ ಅವರು ಅಳಿಯ ಕಾಲ್ ರಿಸೀವ್ ಮಾಡಿದ ವಿಷಯವನ್ನ ಪೊಲೀಸರಿಗೆ ತಿಳಿಸಿದ್ದಾರೆ. ಇನ್ನು ಆ ಕಡೆಯಿಂದ ಸಹೋದರ ಪ್ರಭು ಮತ್ತು ಈ ಕಡೆಯಿಂದ ಮಾವ ಬಿಸಿ ಪಾಟೀಲರು ಪ್ರತಾಪ್ ಅವರನ್ನ ಹುಡುಕಿಕೊಂಡು ಹೊರಟಿದ್ದಾರೆ. ಆದ್ರೆ ಪ್ರಭು ಅವರ ದಾರಿಯಲ್ಲಿ ಬರ್ತಾ ಇರಬೇಕಾದ್ರೆ ಪ್ರತಾಪ್ ಅವರ ಕಾರು ಸಿಕ್ಕಿದೆ. ಕೂಡಲವರು ಹೊನ್ನಾಳಿಗೆ ಪ್ರತಾಪ್ ಅವರನ್ನ ಕರೆತಂದಿದ್ದಾರೆ. ಈ ವೇಳೆ ನೀವು ದಾವಣಗೆರೆಗೆ ಕರ್ಕೊಂಡು ಹೋಗಿ ಅಂತ ವೈದ್ಯರು ಸಲಹೆಯನ್ನ ನೀಡಿದ್ರಂತೆ. ಆದ್ರೆ ಆ ಜಾಗದಿಂದ ದಾವಣಗೆರೆ ದೂರ ಆಗುತ್ತೆ ಅಂತ ತಿಳಿದು ಶಿವಮೊಗ್ಗಕ್ಕೆ ದಾಖಲಿಸಲು ಪ್ರಭು ಮುಂದಾಗಿದ್ದಾರೆ. ಆದರೆ ಶಿಕಾರಿಪುರದ ಹತ್ತಿರ ಬರುವಾಗ ದಾರಿ ಮಧ್ಯೆ ಪ್ರತಾಪ್ ಮೃತಪಟ್ಟಿದ್ದಾರೆ. ಇನ್ನು ಪ್ರತಾಪ್ ಅವರಿಗೆ ಮಕ್ಕಳಾಗಿರ್ಲಿಲ್ಲ ಎಂಬ ಕೊರಗಿತ್ತು. ಜೊತೆಗೆ ಕುಡಿತದ ಚಟವೂ ಇತ್ತಂತೆ. ಕುಡಿತದ ಚಟಕ್ಕೆ ಬಲಿಯಾಗಿ ಲಿವರ್ ಕೂಡ ಹೋಗಿತ್ತಂತೆ. ಬೆಂಗಳೂರಿನ ಪುನರ್ವಸತಿ ಕೇಂದ್ರದಲ್ಲಿ ದಾಖಲಿಸಿ ಎರಡು ತಿಂಗಳು ಚಿಕಿತ್ಸೆಯನ್ನ ಕೊಡಿಸಿದ್ರಂತೆ. ಆಮೇಲೆ ಎಲ್ಲವೂ ಸರಿ ಹೋಗಿತ್ತಂತೆ. ಕುಡಿಯೋದನ್ನ ಬಿಟ್ಟಿದ್ರಂತೆ. ಆದ್ರೆ ಇತ್ತೀಚೆಗೆ ಮತ್ತೆ ಕುಡಿತದ ಅಭ್ಯಾಸವನ್ನ ಶುರು ಮಾಡಿಕೊಂಡಿದ್ದಾರೆ. ಪಾಟೀಲರು ಕೂಡ ಕುಡಿಬೇಡಪ್ಪ ಅಂತ ಸಲಹೆಯನ್ನ ನೀಡಿದ್ರಂತೆ. ಆದ್ರೂ ಕೂಡ ಅಳಿಯ ಕುಡಿತಕ್ಕೆ ದಾಸನಾಗಿ ಕೊನೆಗೆ ಈ ರೀತಿ ಮಾಡಿಕೊಂಡಿದ್ದಾರೆ ಅಂತ ಬಿಸಿ ಪಾಟೀಲರು ಕುಗ್ಗಿ ಹೋಗಿದ್ದಾರೆ. ಪ್ರತಾಪ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರ ಕುಟುಂಬಗಳಿಗೆ ಈ ನೋವನ್ನ ಭರಿಸುವ ಶಕ್ತಿ ಸಿಗಲಿ. ಇದಿಷ್ಟು ಬಿಸಿ ಪಾಟೀಲ್ ಅವರ ಅಳಿಯನ ಬಗ್ಗೆ ಮಾಹಿತಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.